ನಮಸ್ಕಾರ. ಜೇಬಿನಲ್ಲಿ 1 ರೂಪಾಯಿ ಇಲ್ಲ ಅಂದರು ಈ ದೇವಸ್ಥಾನಕ್ಕೆ ಆ ದೇವರೇ ನಿಮ್ಮನ್ನು ಕರೆಸ್ಕೋತಾನೆ. ಖಂಡಿತವಾಗ್ಲೂ ಸುಮ್ಮ ಸುಮ್ಮನೆ ಯಾರೂ ಈ ದೇವಸ್ಥಾನಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ. ನಿಮ್ಮನ್ನು ಕರೆಸ್ಕೊಬೇಕು ಅಂತ ಆ ಭಗವಂತ ಅಪೇಕ್ಷೆ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಅವಾಗ ಮಾತ್ರ ಈ ಕ್ಷೇತ್ರಗಳಿಗೆ, ದೇವಸ್ಥಾನಕ್ಕೆ ಹೋಗ್ತೀರಾ ನೀವು. ನಿಮ್ಮ ಕಷ್ಟಗಳನ್ನ ಅಲ್ಲಿ ಆಲಿಸ್ಕೊಂಡು, ನಿಮ್ಮ ಕಷ್ಟಗಳನ್ನ ಹೇಳಿ ಖಂಡಿತವಾಗ್ಲೂ ಬಗೆಹರಿಸ್ಕೊಂಡೇ ಕೊಂಡ್ತೀರ ನೀವು. ಯಾವ ದೇವಸ್ಥಾನ ಗೊತ್ತಾ? ಪುಣ್ಯ ಮಾಡಿದವರು ಮಾತ್ರ, ಪುಣ್ಯ ಮಾಡಿದವರು ಮಾತ್ರ ಈ ಒಂದು ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಸಾಧ್ಯ. ಸುಮ್ಮ ಸುಮ್ಮನೆ ಹೋಗೋಕೆ ಸಾಧ್ಯನೇ ಇಲ್ಲ. ನಿಮ್ಮ ಹತ್ರ 1 ರೂಪಾಯಿ ಇಲ್ಲ ಅಂತಂದರು ಆ ದೇವರೇ ಈ ದೇವಸ್ಥಾನದಲ್ಲಿ ಈ ದೇವರೇ ನಿಮ್ಮನ್ನು ಕರೆಸ್ಕೋತಾನೆ ಆತುಂತಾಗೆ. ಖಂಡಿತವಾಗ್ಲು ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮನುಷ್ಯನಿಗೆ ಹಣಕಾಸಿನ ಸಮಸ್ಯೆ ಬಂದಾಗ, ಸಾಲಬಾಧೆ ಸಮಸ್ಯೆಗಳು ಬಂದಾಗ, ಅನಾರೋಗ್ಯದ ಸಮಸ್ಯೆಗಳು ಬಂದಾಗ, ಕೊಟ್ಟಿರುವ ಹಣ ವಾಪಸ್ ಬರ್ದಲೇ ಇದ್ದಾಗ, ನೀವಿಸ್ಕೊಂಡಿರೋರು ಅವರಿಗೆ ಕೊಡೋಕ್ಕಾಗ್ದಲೇ ಇದ್ದಾಗ, ಎಷ್ಟು ಗಂಡು ನೋಡಿದ್ರು ಎಷ್ಟು ಹೆಣ್ಣು ನೋಡಿದ್ರು ಮದುವೆ ಸೆಟ್ ಆಗ್ತಿಲ್ಲ ಅಂದಾಗ ಮನುಷ್ಯ ಅವಾಗ ಏನಾಗುತ್ತೆ? ಸರ್ವೇ ಸಾಮಾನ್ಯ ಭಗವಂತನ ಮೊರೆ ಹೋಗೋದಂತೂ ಸತ್ಯ, ಹೋಗೇ ಹೋಗ್ತಾನೆ. ಯಾಕೆಂದರೆ ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸಲ್ಲಿ, ಮನೆಯಲ್ಲಿ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ದುಡ್ಡು ಖಾಲಿಯಾದಾಗ ಎಲ್ಲ ದೇವರು ಆಟೋಮೆಟಿಕಲಿ, ಎಲ್ಲ ದೇವರುಗಳು ಬಂದು ಕಣ್ಮುಂದೆ ನಿಂತ್ಕೊಂಡ್ಬಿಡ್ತಾವೆ ಅವಾಗ, ಅಲ್ವಾ? ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಜ್ಯೋತಿಷ್ಯ ನೀವು ಕಲ್ತ್ಕೊಳ್ಳಿ ಯೂನಿವರ್ಸಿಟಿಗಳಲ್ಲಿ. ಜ್ಯೋತಿಷ್ಯ ಕಲ್ತ್ಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಒಂದು ಗುಡ್ ಟೈಮ್ ಯಾವಾಗ, ಬ್ಯಾಡ್ ಟೈಮ್ ಯಾವಾಗ, ಇಷ್ಟೇ. ಜ್ಯೋತಿಷ್ಯ ಅಂದರೆ ಮಿರಾಕಲ್ಸ್ ಏನಿಲ್ಲ, ಗುಡ್ ಟೈಮ್ ಯಾವಾಗ, ಬ್ಯಾಡ್ ಟೈಮ್ ಯಾವಾಗ, ಇಷ್ಟು ತಿಳ್ಕೊಂಡು ಜೀವನ ಮಾಡಬೇಕಾಗುತ್ತೆ. ಯಾವ ಜ್ಯೋತಿಷಿಗಳೇನು ದೇವರಲ್ಲ, ಪವಾಡ ಮಾಡೋರಂತೂ ಯಾರೂ ಅಲ್ಲ. ಗುಡ್ ಟೈಮ್, ಬ್ಯಾಡ್ ಟೈಮು ಇದನ್ನು ತಿಳ್ಕೊಬೇಕು, ಜೀವನ ಮಾಡಬೇಕಷ್ಟೆ. ಮೆಡಿಕಲ್ಲು, ಇಂಜಿನಿಯರಿಂಗು, ಏನೇನೋ IPS, IAS, DC ಆಗಬೇಕು, AC ಆಗಬೇಕು, ಎಲ್ಲರೂ ಕನಸು ಕಾಣ್ತಾರೆ. ನಾನು ಇದು CA ಮಾಡಬೇಕು, 108 ಆಸೆ ಆಕಾಂಕ್ಷೆಗಳು ಇರ್ತವೆ, ತಪ್ಪು ಅನ್ನಲ್ಲ. ಅದ್ರ ಜೊತೆಗೆ ಇದೊಂದು ವಿದ್ಯೆ ಕಲ್ತ್ಕೊಂಬಿಡಿ. ನಿಮ್ಮ ಗಂಡೊಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮಂದು, ಅಳಿಯಂದು, ಸೊಸೆದು ಎಲ್ಲ ನೋಡ್ಕೊಂಡು ಚೆನ್ನಾಗಿ ಬದುಕ್ಬೋದು ನೀವು, ಅಲ್ವಾ? ಯೂನಿವರ್ಸಿಟಿಗಳಲ್ಲಿ ಕಲ್ತ್ಕೊಂಡು ಸುಖವಾಗಿ ಬದುಕಿ. ಯಾಕೆಂದರೆ ಇಲ್ಲಿ ಗುಡ್ ಟೈಮು, ಬ್ಯಾಡ್ ಟೈಮ್ ಅಂತ ಗೊತ್ತಾಗುತ್ತೆ. ಜಾತಕ ನೋಡಿದಾಗ ಅವಾಗ ಕ್ಲಾರಿಟಿ ಬಂದ್ಬಿಡುತ್ತೆ, ಏನು ಸತ್ಯಾಂಶಗಳು.
ಈಗ ಯಾವ ದೇವಸ್ಥಾನಪ್ಪ ಅದು ಅಂತಂದರೆ ನೋಡಿ, ಮೊದಲೇದು ತುಮಕೂರು ಕೊರಟಗೆರೆ ಹತ್ರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ. ಎರಡನೇದು ಬಂದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಅಟ್ಟೂರ್ ಲೇಔಟ್, ಯಲಹಂಕ, ಬೆಂಗಳೂರು. ಮೂರನೇದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ರಾಯರ ದರ್ಶನ. ನಾಲ್ಕನೇದು ಚಿತ್ರದುರ್ಗದ ಹತ್ರ HD ಪುರ ಹೊರಕೆರೆ ದೇವರಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, HD ಪುರ ಹೊರಕೆರೆ ದೇವರಪುರ. ಈ ಕ್ಷೇತ್ರಗಳಿಗೆ ಸುಮ್ಮನೆ ಹೋಗೋಕ್ಕೆ ಯಾರೂ ಸಾಧ್ಯ ಇಲ್ಲ. ಆ ಭಗವಂತನೇ ನಿಮ್ಮನ್ನು ಕರೆಸ್ಕೋತಾನೆ ಖಂಡಿತವಾಗ್ಲೂ. ನೀವು ಹೋಗೋದಾದರೆ, ನಿಮ್ಮನ್ನು ಕರೆಸ್ಕೊಳೋದಾದರೆ, ನೀವು ಹೋಗೋದಾದರೆ ಖಂಡಿತವಾಗ್ಲೂ ಗೊರವನಹಳ್ಳಿ ಮಹಾಲಕ್ಷ್ಮಿಗೆ ಅಮಾವಾಸ್ಯೆ ಭಾನುವಾರ ಬಂದಾಗ ಅಥವಾ ಹುಣ್ಣಿಮೆ ಭಾನುವಾರ ಬಂದಾಗ ಹೋಗಿ ಅಲ್ಲಿ ಲಕ್ಷ್ಮಿಗೆ ಓಂ ಶ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮಿಯ ನಮಃ, ಧನಂ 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 ದೇಹಿ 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 ಫಟ್ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇನ್ನು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಾದರೆ ತ್ರಯೋದಶಿ ತಿಥಿ ಪ್ರದೋಷ ಸಂದರ್ಭದಲ್ಲಿ ಅಥವಾ ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಹೋಗಿ ನೀವು ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರು ಕುರು ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇನ್ನು ಮೂರನೇದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗೆ ಹೋಗೋದಾದರೆ ಗುರುವಾರ ಪುಷ್ಯ ನಕ್ಷತ್ರ ಬಂದಿರಬೇಕು. ವರ್ಷದಲ್ಲಿ 2 ಬಾರಿ ಅಥವಾ 3 ಬಾರಿ ಅಷ್ಟೇ ಬರೋದು. ಗುರುವಾರ ಪುಷ್ಯ ನಕ್ಷತ್ರ ಬಂದಾಗ ಹೋಗಿ ಡಿಮ್ಯಾಂಡ್ ಮಾಡಿ ಕೇಳಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಅನ್ಲಿಮಿಟೆಡ್ ಮಂತ್ರದ ಮುಖಾಂತರ. ಇನ್ನು ನಾಲ್ಕನೇದು HD ಪುರ ಹೊರಕೆರೆ ದೇವರಪುರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಚಿತ್ರದುರ್ಗ. ನೋಡಿ, ಇದು ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ 3 ಹೆಜ್ಜೆಯಲ್ಲಿ ಬಂದು ನೆಲೆಸಿರೋ ಅಂಥ ಪುಣ್ಯಕ್ಷೇತ್ರ. ಈಗಲೂ ತಿರುಪತಿ ತಿಮ್ಮಪ್ಪನ ಪಾದದ ಹೆಜ್ಜೆ ಗುರುತು ಈ HD ಪುರ ಹೊರಕೆರೆ ದೇವರಪುರದಲ್ಲಿ ನೀವು ನೋಡ್ಬೋದು. ಇಲ್ಲಿ ವರ್ಷಕ್ಕೊಂದ್ಸರಿ ಬ್ರಹ್ಮರಥೋತ್ಸವ ಆಗುತ್ತೆ. ಗರುಡ ಪಕ್ಷಿ ಬಂದು 3 ಪ್ರದಕ್ಷಿಣೆ ಮಾಡಿದರೆ ಆ ಒಂದು ರಥ ಮುಂದಕ್ಕೆ ಹೋಗುತ್ತೆ, ಅದನ್ನು ಕಣ್ಣಾರೆ ವೀಕ್ಷಣೆ ಮಾಡ್ಬೋದು. ಇಲ್ಲಿ ಸಾಕ್ಷಾತ್ ತಿರುಪತಿ ತಿಮ್ಮಪ್ಪನೇ 3 ಹೆಜ್ಜೆಯಲ್ಲಿ ಬಂದು ಉತ್ತದ ಮಣ್ಣಿನಲ್ಲಿ ಉದ್ಭವ ಮೂರ್ತಿಯಾಗಿ ನೆಲೆ ನಿಂತ ಪುಣ್ಯಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, HD ಪುರ ಹೊರಕೆರೆ ದೇವರಪುರ, ಚಿತ್ರದುರ್ಗದಿಂದ 30 ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ಖಾಸಗಿ ಬಸ್ಸು, ಪ್ರೈವೇಟ್ ಬಸ್ಸು ಹೋಗುತ್ತೆ, ಗೌರ್ನಮೆಂಟ್ ಬಸ್ಸು ಹೋಗುತ್ತೆ, ಹೋಗಿ. ಆಮೇಲೆ ಇದಕ್ಕೆ ಹೋಗೋದಾದರೆ ನೀವು ಶನಿವಾರದಂದು ಹೋಗಬೇಕು. ಯಾವುದೇ ವಾರ ಹೋಗೋದಾದರೂ ಶನಿವಾರದಂದು ಹೋಗಿ ಅಲ್ಲಿ ಕ್ಷೇತ್ರಗಳಲ್ಲಿ ಪ್ರಸಾದ ಸೇವನೆ ಇರುತ್ತೆ. ಖಂಡಿತವಾಗ್ಲೂ ಯಾರು ಹೋಗ್ತೀರೋ ಪ್ರಸಾದ ಸೇವನೆ ಮಾಡಿಕೊಂಡು ಬನ್ನಿ. ತುಂಬ ಪವರ್ಫುಲ್. ಈ ಕ್ಷೇತ್ರದಲ್ಲಿ ನೀವು ಹರಕೆ ಹೊತ್ಕೊಳೋದಾದರೆ ಒಂದು ಇಡೀ ಅಷ್ಟು ಕಾಯಿನ್, 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಕಾಯಿನ್ಸ್ಗಳು ಅರಿಶಿಣದ ಬಟ್ಟೆಯಲ್ಲಿ ಹಾಕಿ ಗಂಟು ಕಟ್ಬಿಟ್ಟು ಕೈನಲ್ಲಿಟ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹರಕೆ ಹೊತ್ಕೊಂಡು ಬರಬೇಕು. ಹರಕೆ ಎಲ್ಲ ನಿಮ್ಮ ಕಷ್ಟಗಳು ಈಡೇರ್ದಾದ್ಮೇಲೆ ಗಂಟು ಸಮೇತ ಉಂಡಿಗೆ ಹಾಕಬೇಕು. ಅಕ್ಕಿ ಬೇಳೆ ಬೆಲ್ಲ ಕೊಡ್ತೀನಿ ಅಂತ ಹರಕೆ ಹೊತ್ಕೊಳ್ಳಿ ಅಷ್ಟೇ. ಯಾವ ದೇವರು ಏನು ಅಕ್ಕಿ ಕೊಡಿ, ಬೇಳೆ ಕೊಡಿ, ಬೆಲ್ಲ ಕೊಡಿ ಅಂತ ಕೇಳಲ್ಲ. ಯಾಕೆಂದರೆ ಅಲ್ಲಿ ಸರ್ವೇ ಸಾಮಾನ್ಯ, ನಾವು ಹೋಗಿರ್ತೀವಿ ದಾಸೋಹಕ್ಕೆ, ಅಲ್ಲಿ ಪ್ರಸಾದ ಸೇವನೆ ಮಾಡ್ತೀವಿ, ಬೇಕಲ್ವ ಅಷ್ಟೇ, ಇನ್ನೇನಿಲ್ಲ. ಆ ಉದ್ದೇಶಕ್ಕೋಸ್ಕರ ಮಾಡಿ ಒಂದು ಈ ಒಂದು ಕ್ಷೇತ್ರಗಳಿಗೆ ಪುಣ್ಯ ಮಾಡಿದವರಿಗೆ ಮಾತ್ರ ಹೋಗಲಿಕ್ಕೆ ಸಾಧ್ಯ. ಸುಮ್ಮನೆ ದೇವರು ಈ ದೇವಸ್ಥಾನಕ್ಕೆ ಯಾರನ್ನೂ ಕರೆಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಪುಣ್ಯ ಮಾಡಿದವರು ಮಾತ್ರ ಹೋಗ್ತಾರೆ. ಜೇಬಲ್ಲಿ 1 ರೂಪಾಯಿ ಇಲ್ಲ ಅನ್ನುವವರು ನೋಡಿ ಹೆಚ್ಚಾಗಿ ಹೋಗೋದು ಹಣಕಾಸಿನ ಸಮಸ್ಯೆ ಇದ್ದವರು, ಸಾಲಬಾಧೆ ಸಮಸ್ಯೆ ಇದ್ದವರು, ಕೊಟ್ಟಿರೋ ಹಣ ವಾಪಸ್ ಬರ್ತಿಲ್ಲ, ನೀವಿಸ್ಕೊಂಡಿದ್ರೆ ಅವ್ರಿಗೆ ಕೂಡ ಅಂತ ಒಂದು ರಿಲೇಟೆಡ್ಸಿಗೆ, ಈ ಮದುವೆ ವಿಚಾರಗಳಿಗೆ, ಎಸ್ಪೆಷಲಿ ಮದುವೆ ವಿಚಾರಕ್ಕೆ, ಹಣಕಾಸಿನ ಸಮಸ್ಯೆಗೆ, ಈ ವ್ಯಾಪಾರದಲ್ಲಿ ಸಮಸ್ಯೆ ಆಗ್ತಿದೆ, ದುಡ್ಡಿನ ವಿಚಾರಕ್ಕೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಖಂಡಿತವಾಗ್ಲೂ ಮನುಷ್ಯ ಹೋಗೇ ಹೋಗ್ತಾನೆ. ಸುಮ್ಮನೆ ದೇವರು ಕರೆಸ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವು ಜಾತಕಗಳಲ್ಲಿ ಆ ಸಮಸ್ಯೆಗಳು ಬಂದಿರ್ತವೆ. ಜಾತಕಗಳಲ್ಲಿ ದಶಾಭುಕ್ತಿಗಳಲ್ಲಿ ಆ ಮನೆಗಳೆಲ್ಲ 1ನೇ ಮನೆ, 3ನೇ ಮನೆ, 5ನೇ ಮನೆ, 8ನೇ ಮನೆ, 12ನೇ ಮನೆ, 6ನೇ ಮನೆಗಳು ಬಂದಾಗ ಸಮಸ್ಯೆಗಳು ಬರುತ್ತೆ ಮನುಷ್ಯನಿಗೆ. ಆವಾಗ ಮನುಷ್ಯ ಆಟೋಮೆಟಿಕಲಿ ದೇವರು ಮೊರೆ ಹೋಗೋ ಅಂಥ ಪರಿಸ್ಥಿತಿ ಪ್ರತಿಯೊಬ್ಬ ಮನುಷ್ಯನಿಗೂ ದೇವರು ಕಾಣೇ ಕಾಣಿಸ್ತಾನೆ. ನಮಸ್ಕಾರ.